ಮಡಿಕೇರಿ ನಗರಸಭೆಗೆ ಶುಕ್ರವಾರ ದಿಢೀರ್ ಲೋಕಾಯುಕ್ತ ದಾಳಿ ನಡೆದಿದೆ. ಅಧಿಕಾರಿಗಳು ಮತ್ತು ಸಿಬ್ಬಂದಿ ಸೇರಿದಂತೆ ದಾಳಿ ನಡೆಸಿದ ಸುಮಾರು 17 ಮಂದಿಯ ತಂಡ ನಗರಸಭಾ ಅಧಿಕಾರಿ ವರ್ಗವನ್ನು ತೀವ್ರ ವಿಚಾರಣೆಗೊಳಪಡಿಸಿದೆ. ಲೋಕಾಯುಕ್ತ ಡಿವೈಎಸ್ಪಿ ದಿನಕರ್ ಶೆಟ್ಟಿ ನೇತೃತ್ವದ ತಂಡ ನಗರಸಭಾ ಮೀಟಿಂಗ್ ಹಾಲಿಗೆ ಎಲ್ಲ ಸಿಬ್ಬಂದಿಗಳನ್ನು ಕರೆಸಿ ಇಂಚಿಂಚು ಮಾಹಿತಿ ಕಲೆ ಹಾಕಿದೆ. ಈ ವೇಳೆ ಬೆಚ್ಚಿ ಬೀಳುವಂತ ಸಂಗತಿಗಳು ಲೋಕಾಯುಕ್ತ ಮುಂದೆ ತೆರೆದುಕೊಂಡಿವೆ. ಅನೇಕ ವರ್ಷಗಳಿಂದ ಜನಸಾಮಾನ್ಯರು ನಗರಸಭೆಯಿಂದ ಅನುಭವಿಸುತ್ತಿದ್ದ ನರಕಯಾತನೆ, ವಿಳಂಬ ಧೋರಣೆ, ಅನ್ಯಾಯ, ಅಕ್ರಮಗಳು ಲೋಕಾಯುಕ್ತ ದಾಳಿಯಿಂದ ದೃಢಪಟ್ಟಿವೆ. ಜನರು ನೀಡಿದ್ದ ಅರ್ಜಿಗಳಲ್ಲಿ ಭಾರೀ ಸಂಖ್ಯೆಯ ಕಡತಗಳು ಪೆಂಡಿಂಗ್ ಆಗಿವೆ. ಲೈಸೆನ್ಸ್, ಟೆಂಡರ್, ಕೊಟೇಶನ್ಗಳಲ್ಲಿ ವ್ಯಾಪಕ ಅವ್ಯವಹಾರ ನಡೆದಿದೆ. ಕೆಲವು ಟೆಂಡರ್ಗಳಿಗೆ ಅರ್ಜಿಗಳೇ ಬಂದಿಲ್ಲ. ಇನ್ನು ಕೆಲವು ಟೆಂಡರ್ಗಳು ಪರಸ್ಪರ ಹೊಂದಾಣಿಕೆಯಿಂದ ನಡೆದಿವೆ. ಕಾಮಗಾರಿಗಳ ಲಕ್ಷಾಂತರ ಬಿಲ್ಗಳಿಗೆ ಕೊಟೇಶನ್ ಕೂಡ ಸ್ವೀಕರಿಸಿಲ್ಲ. ಸಾರ್ವಜನಿಕರಿಂದ ಸ್ವೀಕರಿಸಲಾದ ಬಹುತೇಕ ಅರ್ಜಿಗಳು ನಾಪತ್ತೆಯಾಗಿವೆ. ಕೆಲವು ರಿಜಿಸ್ಟರ್ಗಳೇ ನಾಪತ್ತೆಯಾಗಿವೆ. ಮುಖ್ಯವಾಗಿ ಖಾತೆ ವರ್ಗಾವಣೆಯಲ್ಲಿ ದಿವ್ಯ ನಿರ್ಲಕ್ಷ್ಯ ಎದ್ದು ಕಂಡಿದೆ. ಈ ಖಾತೆ ನಿರ್ವಹಣೆಯಲ್ಲಿ ಗಂಭೀರ ಪ್ರಮಾಣದ ಲೋಪಗಳು ಕಂಡುಬಂದಿವೆ. ಬ್ರೋಕರ್ಗಳ ಹಾವಳಿಯಿಂದಾಗಿ ನಗರಸಭೆಗೆ ಸಾಮಾನ್ಯರಿಗೆ ಪ್ರವೇಶವೇ ಇಲ್ಲದಂತಾಗಿದೆ. ಕೌನ್ಸಿಲರ್ಗಳೇ ಬ್ರೋಕರ್ ಕೆಲಸ ಮಾಡುತ್ತಿರುವುದು ಬೆಳಕಿಗೆ ಬಂದಿದೆ. ಕೌನ್ಸಿಲರ್ಗಳು ಕೂಡ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯಡಿ ಬರುವುದರಿಂದ ಈ ಆರೋಪವನ್ನು ಲೋಕಾಯುಕ್ತ ಗಂಭೀರವಾಗಿ ಪರಿಗಣಿಸಿದೆ. ಇವಿಷ್ಟೇ ಅಲ್ಲ, ವಿಚಾರಣೆ ವೇಳೆ ಮಡಿಕೇರಿ ನಗರಸಭೆಯ ಕಾರ್ಯವೈಖರಿ ನೋಡಿ ಲೋಕಾಯುಕ್ತ ಪೊಲೀಸರೇ ಬೆಚ್ಚಿ ಬಿದ್ದಿದ್ದಾರೆ. ಚಿತ್ತಾರಕ್ಕೆ ಲಭಿಸಿದ ಮೂಲಗಳ ಪ್ರಕಾರ ಲೋಕಾಯುಕ್ತ ಅಧಿಕಾರಿಗಳು ಪ್ರತಿ ಫೈಲ್ಗಳು ಮತ್ತು ಪ್ರತಿ ಸಿಬ್ಬಂದಿಗಳನ್ನು ತೀವ್ರ ವಿಚಾರಣೆಗೊಳಪಡಿಸಿದ್ದು, ಬಹುತೇಕ ಎಲ್ಲ ಹಂತದಲ್ಲೂ ಪೌರಾಯುಕ್ತರು ಸೇರಿದಂತೆ ಅಧಿಕಾರಿ ವರ್ಗ ಕರ್ತವ್ಯ ಲೋಪ ಎಸಗಿರುವುದು ದೃಢವಾಗಿದೆ. ಜನರು ಎಚ್ಚೆತ್ತುಕೊಳ್ಳದಿರುವುದರಿಂದ ಸಮಸ್ಯೆ ಉಲ್ಬಣವಾಗಿದೆ ಎಂಬುದನ್ನು ಅಧಿಕಾರಿಗಳು ಕಂಡುಕೊಂಡಿದ್ದಾರೆ. ಒಂದರ್ಥದಲ್ಲಿ ಮಡಿಕೇರಿ ನಾಗರಿಕರನ್ನು ಮೂರ್ಖನಾಗಿ ಮಾಡಲು ನಗರಸಭಾ ಪ್ರತಿನಿಧಿಗಳು ನಿರಂತರ ಪ್ರಯತ್ನಿಸುತ್ತಿದ್ದಾರೆ ಎಂಬ ಅಂಶ ದಾಳಿಯಿಂದ ದೃಢವಾಗಿದೆ. ಆದರೆ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಪೌರಾಯುಕ್ತ ರಮೇಶ್, ಎಲ್ಲ ಜಿಲ್ಲೆಗಳಲ್ಲೂ ನಡೆದಿರುವಂತೆ ಮಡಿಕೇರಿ ನಗರಸಭೆಗೂ ಲೋಕಾಯುಕ್ತರು ಪರಿಶೀಲನೆಗೆ ಬಂದಿದ್ದರು ಎಂದರು. ಲೋಕಾಯುಕ್ತ ಪರಿಶೀಲನೆಯಲ್ಲಿ ಯಾವುದೇ ಲೋಪದೋಷ ಪತ್ತೆಯಾಗಿಲ್ಲ. ಸಿಬ್ಬಂದಿ ಕೊರತೆಯ ಮಧ್ಯೆಯೂ ನಗರಸಭೆಯಲ್ಲಿ ಉತ್ತಮ ಕೆಲಸ ನಡೆಯುತ್ತಿದೆ ಎಂದು ಪೌರಾಯುಕ್ತರು ಸಮರ್ಥನೆ ಮಾಡಿಕೊಂಡರು. ಕೆಲವು ಸಿಬ್ಬಂದಿಗಳಲ್ಲಿ ಹಣ ಪತ್ತೆಯಾಗಿರುವುದು ನಿಜ. ಈ ಬಗ್ಗೆ ಸಮಜಾಯಿಷಿಕೆ ನೀಡಲಾಗುವುದು ಎಂದು ಕಮಿಷನರ್ ಹೇಳಿದ್ದಾರೆ.
ಸರ್ಚ್ ವಾರೆಂಟ್ ತಗೊಂಬಂದಿದ್ರು. ಸರ್ಚ್ ವಾರೆಂಟ್ ಪ್ರಕಾರ ನಮ್ಮ ಆಫೀಸಲ್ಲೆಲ್ಲ ಸರ್ಚ್ ಮಾಡಿದರು. ಕೆಲವು ಫೈಲ್ಗಳೆಲ್ಲ ನೋಡಿದರು. ಫೈಲ್ಗಳು ಯಾವ ಡೇಟಿಗೆ ಬಂದಿದೆ ಏನು ಅಂತ ಅದ್ರದ್ದೆಲ್ಲ ತಗೊಂಡ್ರು. ಹಾಗೆ ನಮ್ಮಲ್ಲಿ ಹಾಜರಾತಿ, ನಮ್ಮಲ್ಲಿ ನೌಕರ ಕೊರತೆ ಇರೋ ಬಗ್ಗೆ ಇದೆಲ್ಲ ಮಾಹಿತಿ ತಗೊಂಡು ಒಂದು 11 ಗಂಟೆ ಗಂಟ ಮಾಡಿ ಡಾಕ್ಯುಮೆಂಟ್ ಏನಿದೆ ತೊಗೊಂಡು ಹೋಗಿದ್ದಾರೆ ಮೇಡಮ್. ಆ ಥರ ಅವ್ರ ಕೊರತೆ ಬಗ್ಗೆ ಏನೂ ಹೇಳಲಿಲ್ಲ. ಇಲ್ಲಿ ಆ ಥರದ ಕೊರತೆ ಏನು ಸಿಗಲಿಲ್ಲ. ಅಂದರೆ ಎಲ್ಲ ಕರೆಕ್ಟಾಗಿ ಇದ್ದೆ ಫೈಲು, ಕರೆಸ್ಪಾಂಡಿಂಗ್ ಫೈಲ್ಗಳು ಇತ್ತು. ಅವುಗಳನ್ನ ನೋಡಿಕೊಂಡು ಚೆಕ್ ಮಾಡಿ ತಗೊಂಡ್ರು.
ಸಾರ್ವಜನಿಕ ವಲಯದಿಂದ ದೂರು ಬಂದಿತ್ತು. ದೂರನ್ನು ಆಧರಿಸಿ ನಗರಸಭೆಗೆ ಭೇಟಿ ನೀಡಿದ್ದೇವೆ ಅಂತೇಳಿ ಬಂತು ಸರ್.
ಇಲ್ಲ ಮೇಡಮ್, ನನಗೆ ಅವರು ಕೊಟ್ಟ ಇದು ಪ್ರಕಾರ ಅವ್ರ ಹೆಡ್ ಆಫೀಸಿಂದ ಸರ್ಚ್ ವಾರಂಟ್ ಇತ್ತು. ಸರ್ಚ್ ವಾರಂಟ್ ಪ್ರಕಾರ ಬಂದು ಸರ್ಚ್ ಮಾಡಿ ರಿಪೋರ್ಟ್ ಕೊಡಲಿಕ್ಕೆ ಹೇಳಿದ್ದಾರೆ. ಅದರಿಂದ ಬಂದಿದ್ವಿ ಅಂತ.
ಯಾವುದೇ ದಾಖಲಾತಿಗಳನ್ನ ಸರಿಯಾಗಿ ಸಮರ್ಪಕವಾಗಿ ಇಟ್ಟಿಲ್ಲ. ಮತ್ತು ಏನು ಬರುವಾಗ ಏನು ಒಂದು ಲೆಡ್ಜರ್ ಮೇಂಟೈನ್ ಮಾಡಬೇಕು, ಅವರ ಕೈಲಿ ಎಷ್ಟು ನಗದು ಇದೆ, ಅದು ಯಾವುದು ಕೂಡ ಸಮರ್ಪಕ ಆಗಲಿಲ್ಲ.
ಹೌದೌದು. ಇಲ್ಲ, ಲೆಡ್ಜರ್ ಮೇಂಟೈನ್ ಮಾಡಿದ್ರು ಕೆಲವರು, ಕೆಲವು ಬರ್ದಿರಲಿಲ್ಲ. ಬಂದವರು ಫೀಲ್ಡ್ ವರ್ಕು, ಬೆಳಗ್ಗೆ ಸ್ಟಾಫ್ ಕಡಿಮೆ ಇರೋದ್ರಿಂದ ಬೆಳಗ್ಗೆನೇ ಫೀಲ್ಡ್ ವರ್ಕ್ ಹೋಗ್ತಾರೆ, ಅದು ಇದು ಮಾಡಿ ಅದು ಕೆಲವ್ರು ಬರ್ದಿಲ್ಲ, ಕೆಲವರು ಬರ್ದಿದ್ರು. ಅರ್ಧ ಪರ್ಧ ಮೇಂಟೈನ್ ಆಗಿತ್ತು ಅದು, ಆ ಥರದ್ದೇನಿರಲಿಲ್ಲ. ಈಗ ದಿಢೀರ್ ಭೇಟಿ ಕೊಟ್ಟಿದ್ದರೆ ನಮಗೇನು ಒಂದು ಒಳ್ಳೇದು ಅನಿಸ್ತದೆ ಮೇಡಮ್. ಎಲ್ಲದರಲ್ಲಿ ನಮ್ಮ ನೌಕರರು ಸ್ವಲ್ಪ ಆ್ಯಕ್ಟಿವ್ ಆಗ್ತಾರೆ, ಸಾರ್ವಜನಿಕರು ಆ್ಯಕ್ಟಿವ್ ಆಗ್ತಾರೆ, ಅದರಿಂದ ಒಂದು ಒಳ್ಳೆಯದೇ ಆಯಿತು. ಇಲ್ಲ ಇಲ್ಲ, ನಮ್ಮಲ್ಲಿ ಈಗ ನಾವು ಬಂದ ಮೇಲೆ ಅಂತೂ ಬ್ರೋಕರ್ಗಳನ್ನ ಆದಷ್ಟು ಕಂಟ್ರೋಲ್ ಮಾಡಿದ್ದೀವಿ ನಾವು. ಬ್ರೋಕರ್ಗಳದ್ದು ಫೈಲೇ ಬಿಟ್ಟದಲ್ಲ, ಬ್ರೋಕರ್ ಬರಬೇಡಿ, ಜನಗಳೇ ಬನ್ನಿ, ಬೇಗ ಬೇಗ ಮಾಡಿ ಕೊಡ್ತಿದ್ವಿ, ಜನಗಳಿಗೆ ಬೇಗ ಬೇಗ ಮಾಡಿ ಕೊಡ್ತಿದ್ದೀವಿ ನಾವು. ಆ ಥರ ಫೈಲ್ ಪೆಂಡಿಂಗ್ ಯಾವುದಿಲ್ಲ ನೋಡಿ. ನಮ್ಮ ಆಫೀಸಲ್ಲಿ ಆ ಥರ ಪಬ್ಲಿಕ್ಸ್ ಅವರು ಇವರೆಲ್ಲ ಯಾರು ಕಡಿಮೆ ಆಗಿದ್ದಾರೆ. ಎಲ್ಲ ಕೆಲಸ ಇನ್ ಟೈಮ್ಗೆ ಆಗ್ತಿದೆ ನಮ್ಮಲ್ಲಿ, ತೊಂದರೆ ಇಲ್ಲ.
ಕಮಿಷನರ್ ಸರಿಯಾಗಿ ನಗರಸಭೆನ ನಡೆಸಲಿಲ್ಲ ಅಂತ ಆರೋಪ ಉಂಟು.
ಇಲ್ಲ, ಅದು ಯಾವ ಆರೋಪ ನನಗೆ ಗೊತ್ತಿಲ್ಲ. ಬಟ್ ನಮ್ಮ ಕೈಲಾದ ಕೆಲಸ ಬೆಳಗ್ಗಿಂದ ಸಂಜೆವರೆಗೆ ಕರೆಕ್ಟಾಗಿ ಮಾಡ್ಕೊಳ್ತೀವಿ. ಇರುವ ಸ್ಟಾಫ್ನಲ್ಲಿ ಸ್ಟಾಫ್ ತುಂಬ ಕೊರತೆ ಇದೆ, ಆ ಕೊರತೆ ಸ್ಟಾಫ್ನಲ್ಲೂ ಇರುವ ಕೆಲಸನ ಸಾರ್ವಜನಿಕರಿಗೆ ಏನು ಕೊಡಬೇಕು ಸೌಲಭ್ಯ ಅದೇನಿದ್ರು ಮಾಡ್ತೀವಿ. ಹಾಗೇನಿಲ್ಲ, ಕೆಲಸ ಮಾಡ್ತಿದ್ರು. ಯಾಕೆಂದರೆ ಒಬ್ಬರು ಎರಡೆರಡು ಸೆಕ್ಷನ್, ಮೂರು ಮೂರು ಸೆಕ್ಷನ್. ಈಗ ನೋಡಿ, ರೆವಿನ್ಯೂ ಸೆಕ್ಷನ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ಗಳಿಲ್ಲ, ಅವರಿಗೆ ಅಲ್ಲಿ ರೆವಿನ್ಯೂ ಆಫೀಸರ್ ಒಬ್ಬರು ಇದ್ದಾರೆ, ಅವರಿಗೆ ಮ್ಯಾನೇಜರ್ ಕೆಲಸ ಹಾಕಿದ್ದೀವಿ, ಅಕೌಂಟ್ ಸೂಪರಿಂಟೆಂಡೆಂಟ್ ಕೆಲಸ ಹಾಕಿದ್ದೀವಿ, ಈ ರೀತಿ ಬೇರೆ ಬೇರೆ ಕೆಲಸ. ಇನ್ನು ನಮ್ಮಲ್ಲಿರುವ ಇಂಜಿನಿಯರ್ ಒಬ್ಬರು ಹೇಮಂತ್ ಇದ್ದರು, ಅವರಿಗೆ ಸೋಮವಾರಪೇಟೆ, ಕುಶಾಲನ ಅಲ್ಲ, ಮಡಿಕೇರಿ, DUDC, Virajpet ಇಷ್ಟು ಕಡೆ ಹಾಕಿದ್ದಾರೆ. ಅವರು ಬರೋದು ಒಂದಿನ, ಅವರು ಆ ಕಡೆ ಈ ಕಡೆ ಓಡಾಡೋದು. AW ಇದೆ, ಎನ್ವೈರ್ಮೆಂಟ್ ಇಂಜಿನಿಯರ್ ಇಲ್ಲ, ಆ ಚಾರ್ಜು ಎರಡೆರಡು ಚಾರ್ಜ್, ಮೂರು ಮೂರು ಚಾರ್ಜ್ ಇರ್ತಾರೆ. ಮತ್ತು ಕೇಸ್ ವರ್ಕರ್ಗಳು ಅಷ್ಟೇ, ಒಂದೊಂದು ಇಲ್ಲ ಎರಡೆರಡು ಚಾರ್ಜ್, ಮೂರು ಮೂರು ಜನ. ನಮ್ಮಲ್ಲಿ ಕೇಸ್ ವರ್ಕರ್ಗಳು ಕಡಿಮೆ, FDA ಇಲ್ಲವೇ ಇಲ್ಲ. SDA ಇರೋದು 5 ಜನ, ಅದರಲ್ಲಿ ಒಂದು 2 ಜನ ಹುಷಾರಿಲ್ಲ ಅಂತ ರಜಾ. ಅವರು ಇವರಿಂದ ಒಬ್ಬೊಬ್ಬರಿಗೆ ಒಂದು ಎರಡೆರಡು ಸೀಟ್ಲಿ ಕೂತು ಕೆಲಸ ಮಾಡೋ ಪರಿಸ್ಥಿತಿ ಅಷ್ಟೇ. ಆ ಥರ ಏನು ಓಡಾಡುವಂತೆಲ್ಲ ಕೆಲಸ ಮಾಡ್ತಿದ್ದಾರೆ ಕೆಲಸ.
ಕಳೆದ ಒಂದು ದಶಕದಿಂದಲೇ ಚಿತ್ತಾರವು ನಗರಸಭೆಯ ಅವ್ಯವಸ್ಥೆಗಳನ್ನು ಜನರ ಮುಂದೆ ತೆರೆದಿಡುವ ಕೆಲಸ ಮಾಡುತ್ತಲೇ ಇದೆ. ನಗರಸಭೆಯಿಂದ ನ್ಯಾಯ ಸಿಗದೆ ಜನರು ಕಂಗಾಲಾಗುತ್ತಿದ್ದಾರೆ. ವ್ಯಾಪಕ ದೂರುಗಳ ಹಿನ್ನೆಲೆಯಲ್ಲಿ ಇದೀಗ ಸರ್ಚ್ ವಾರೆಂಟ್ ಜೊತೆಗೆ ಲೋಕಾಯುಕ್ತ ದಾಳಿ ನಡೆಸಿರುವುದರಿಂದ ನಗರಸಭಾ ಕಾರ್ಯವೈಖರಿ ಒಂದಿಷ್ಟಾದರೂ ಬದಲಾಗುವ ನಿರೀಕ್ಷೆ ಮನೆ ಮಾಡಿದೆ.
ನಿನ್ನೆ ಏನು ಲೋಕಾಯುಕ್ತ ನಮ್ಮ ನಗರಸಭಾ ಕಚೇರಿಯ ಕಾರ್ಯವೈಖರಿಯ ವಿಚಾರವಾಗಿ ದಿಢೀರನ ದಾಳಿ ಮಾಡಿರ್ತಕ್ಕಂಥ ವಿಚಾರ ಏನಿದೆ, ಅದು ನಿಜಕ್ಕೂ ಕೂಡ ಶ್ಲಾಘನೀಯ. ಕಾರಣ, ಸರ್ಕಾರದ ಒಂದು ಅಧಿಕಾರ ವ್ಯವಸ್ಥೆಗಳು, ಅದು ಕೂಡ ಅಧಿಕಾರಿಗಳ ಅವರ ಕಾನೂನು ವೈಖರಿಯೇ ಅದೆಲ್ಲವೂ ಕೂಡ ಅದು ಮಿತಿಮೀರಿ ಕಾನೂನು ದುರ್ನಡತೆಗಳು ನಡೆದಾಗ ಎಲ್ಲ ಒಂದು ಕಡೆ ಇಂತಹ ಸಂಸ್ಥೆಗಳು ಮೈ ಕಡವಿ ಇವರನ್ನು ಎಚ್ಚೆತ್ತುಕೊಳ್ಳುವಂತಹ ಒಂದು ಪರಿಸ್ಥಿತಿಯಲ್ಲಿ ಒಂದು ವಿಚಾರಣೆಗೆ ಒಳಪಡಿಸಿರ್ತಕ್ಕಂಥ ವಿಚಾರಗಳೇನಿದೆ, ಅದು ನಿಜಕ್ಕೂ ಕೂಡ ಈ ನಗರಸಭೆಯಲ್ಲಿ ಆವರಿಸಿಕೊಂಡಿರ್ತಕ್ಕಂತಹ ಏನು ಕಂಟಕ ಇದೆ, ಆ ಕಂಟಕ ಇವತ್ತು ಖುಲಾಸ ಆಗಿದೆ ಹೇಳುವಂಥದ್ದು ಭಾಳ ಸಂತೋಷ ತಂದಿದೆ.
ವಿಚಾರಧಾರೆಗಳನ್ನು ಮೆಲುಕು ಹಾಕುವುದಾದರೆ, ನಗರಸಭೆ ಈ ಕಳೆದ 4 ವರ್ಷಗಳಲ್ಲಿ ತುಂಬ ರೋಸಿ ಹೋಗಿದೆ. ಮೊದಲನೇ ಅವಧಿಯಲ್ಲಿ ಅಧಿಕಾರ ದುರುಪಯೋಗ ಆಗಿ ಆಡಳಿತ ವೈಖರ್ಯದಲ್ಲಿ ಯಾವುದೇ ಕಾಮಗಾರಿಯ ಪ್ರಗತಿಗಳು ಯಾವುದೂ ಕೂಡ ಕಾಣದಂತಹ ಒಂದು ದುಸ್ಥಿತಿ ಪರಿಸ್ಥಿತಿಯಲ್ಲಿರುವಾಗ, ಎರಡನೇ ಅವಧಿ ಕೂಡ ಅದಕ್ಕಿಂತ ಹದಗೆಟ್ಟಿರತಕ್ಕಂತಹ ಒಂದು ಪರಿಮಿತಿಯಲ್ಲಿ ಇವತ್ತು ನಗರಸಭೆ ಇವತ್ತು ರೋಸಿ ಹೋಗಿದೆ ಹೇಳುವುದರಲ್ಲಿ ಎರಡನೇ ಮಾತಿಲ್ಲ. ಈ ವಿಚಾರಧಾರೆಗಳಲ್ಲಿ ಹಲವು ಕಡತಗಳು ನಾಪತ್ತೆ ಆಗುವಂಥದ್ದು, ಕಡತಗಳು ವಿಳಂಬ ಆಗುವಂಥದ್ದು, ಕಂದಾಯ ಕಟ್ಟಿಸುವಲ್ಲಿ ಬಹಳ ತೊಂದರೆ ಕೊಡುವಂಥದ್ದು, ನಾಗರಿಕರಿಗೆ ಸರಿಯಾದಂತಹ ನಾಗರಿಕ ಸ್ಪಂದನೆಗಳನ್ನು ಕೊಡದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಅದು ಮಾತ್ರ ಅಲ್ಲ, ಈ ಮೊನ್ನೆ ಮೊನ್ನೆ ಜಿಲ್ಲಾಧಿಕಾರಿಗಳು ನಡೆಸಿರ್ತಕ್ಕಂತಹ ತನಿಖೆಯಲ್ಲೂ ಕೂಡ 4 ನಗರಸಭೆಯ ಸಿಬ್ಬಂದಿಗಳು ಒಂದೇ ಬಿಲ್ಲಿಗೆ ಎರಡೆರಡು ಬಾರಿ ಬಿಲ್ ಪಾವತಿ ಮಾಡಿರ್ತಕ್ಕಂಥ ವಿಚಾರವನ್ನು ಕೂಡ, ಆ ವಿಚಾರವೂ ಕೂಡ ಲೋಕಾಯುಕ್ತಕ್ಕೆ ಗಮನಕ್ಕೆ ಬಂದಿರತಕ್ಕಂಥ ವಿಷಯವು. ಅದಕ್ಕೆ ಹಿಂದಿನ ಅವಧಿಯಲ್ಲೂ ಕೂಡ ಮಡಿಕೇರಿ ನಗರಸಭೆಯಲ್ಲಿ 1 ಕೋಟಿಗೂ ಹೆಚ್ಚು ಸ್ವಾಮಿ ಮತ್ತು ಸುಜೀತ್ ಅವರ ಅವ್ಯವಹಾರ ಮಾಡಿ ಆ ಅವ್ಯವಹಾರ ಹಣಕ್ಕೆ 8% ಆಗಿ ಬಡ್ಡಿ ಸಮೇತ ಅವರಿಂದ ವಸೂಲು ಮಾಡಬೇಕು ಅಂತ ಹೇಳಿದ ನಂತರವೂ ಕೂಡ ನಗರಸಭೆ ಕಾನೂನು ಪರಿಮಿತಿಯಲ್ಲಿ ಯಾವುದೇ ಕ್ರಮವನ್ನು ತೆಗೆದೇ ಅಂತಹವರನ್ನು ರಕ್ಷಾ ಕವಚಗಳಾಗಿ ಅವರನ್ನು ರಕ್ಷೆ ಮಾಡಿ ಇವತ್ತು ಅವರನ್ನು ರಾಜಾರೋಷವಾಗಿ ಇವತ್ತು ನಾವು ಅವ್ಯವಹಾರ ಮಾಡಿದರೂ ಕೂಡ ನಮ್ಮ ಮೇಲೆ ಏನು ಕ್ರಮ ತೆಗೆಯಲಿಕ್ಕೆ ಸಾಧ್ಯ ಇಲ್ಲ ಹೇಳೋ ಮಟ್ಟಕ್ಕೆ ಅವರನ್ನು ಸಂರಕ್ಷಣೆ ಮಾಡುವಂತಹ ಒಂದು ಪರಿಸ್ಥಿತಿ ನಗರಸಭೆಯಲ್ಲಿದೆ. ಈ ದುಸ್ಥಿತಿಯ ಪರಿಸ್ಥಿತಿಯಲ್ಲಿ ಮಡಿಕೇರಿಯಲ್ಲಿ ಇವತ್ತು ಸಿಬ್ಬಂದಿಯ ಕೊರತೆ ಇರುವಂತಹ ವಿಚಾರಧಾರೆಗಳನ್ನು ಸರ್ಕಾರದ ಗಮನಕ್ಕೆ ತಂದಿದ್ದೇವೆ. ಆ ಸಿಬ್ಬಂದಿಗಳನ್ನು ಭರ್ತಿ ಮಾಡೋದ್ರೊಂದಿಗೆ ಯಾರೆಲ್ಲ ಇಲ್ಲಿ ಮೀನಾಮೇಷ ಮಾಡ್ತಾ ಇದ್ದಾರೆ, ಯಾರೆಲ್ಲ ಇಲ್ಲಿ ಕೆಲಸದಲ್ಲಿ ನಿರ್ಲಕ್ಷ್ಯ ತೋಡ್ತಾ ಇದ್ದಾರೆ ಅಂಥವರನ್ನು ಈಗಾಗಲೇ ತನಿಖೆ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸುದೀರ್ಘವಾಗಿರ್ತಕ್ಕಂಥ ವರದಿಯನ್ನು ಕೊಡಗಿನ ಜನತೆ ಮುಂದೆ ಲೋಕಾಯುಕ್ತ ಅದನ್ನು ಬಹಿರಂಗಪಡಿಸಬೇಕು. ನಿನ್ನೆಯ ತನಿಖೆ ಅದು ಗುಪ್ತ ಹಂತದಲ್ಲಿ ಅದೊಂದು ಮುಚ್ಚಿರುವ ಲಕೋಟೆಯಲ್ಲಿ ಆ ತನಿಖೆ ಅಲ್ಲಿಗೆ ಮುಚ್ಚಿ ಹೋದರೆ ಅದರಲ್ಲಿ ಜನರಿಗೆ ವಿಶ್ವಾಸ ಬರೋದಿಲ್ಲ. ನಿನ್ನೆ ನಡೆದಂತಹ ತನಿಖೆ ಯಾವ ಆಧಾರದಲ್ಲಿ ನಡೆದಿದೆ, ಯಾವ ಪುಕಾರಿನ ಮೇಲೆ ನಡೆದಿದೆ, ಯಾವ ಉದ್ದೇಶಕ್ಕೆ ನಡೆದಿದೆ, ಅದರಲ್ಲಿ ಏನೇನು ಲೋಪಗಳು ಬಂದಿದೆ, ಆ ಲೋಪದಿಂದ ಏನೆಲ್ಲ ಸುಧಾರಣೆಗಳು ಕಾಣಬೇಕು, ಆಡಳಿತದ ಏನು ಸುಧಾರಣೆ ಆಗಬೇಕು, ಅಧಿಕಾರ ವರ್ಗದಲ್ಲಿ ಏನು ಸುಧಾರಣೆ ಆಗಬೇಕು, ಲೋಕಾಯುಕ್ತ ಕೂಲಂಕುಷವಾಗಿ ಪಾರದರ್ಶಕವಾಗಿ ನಗರ ಜನತೆ ಮುಂದೆ ಅದನ್ನು ಬಹಿರಂಗಪಡಿಸುವುದರೊಂದಿಗೆ ಇದಕ್ಕೆ ಸರಿಯಾದಂತಹ ಕಡಿವಾಣವನ್ನು ಹಾಕುವಂತಹ ವಿಚಾರಧಾರೆಗಳು ಬಹಳ ವೇಗವಾಗಿ ನಡಿಬೇಕು. ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಇದರ ಹಿಂದೆ ಇದರ ವಿಚಾರವನ್ನು ಖಂಡಿತವಾಗಿ ವಿರೋಧ ಪಕ್ಷವಾಗಿ ನಾವಂತೂ ಇದರ ಹಿಂದೆ ಮುಂದೆಯೂ ಕೂಡ ಇದನ್ನು ಈ ವಿಚಾರದಲ್ಲಿ ಇದನ್ನು ಮೆಲುಕು ಹಾಕ್ತೇವೆ. ಮೆಲುಕಾಗಿ ಪುನಃ ಅಂತಹ ಕಾರ್ಯಚಟುವಟಿಕೆಗಳಲ್ಲಿ ಕಾಮಗಾರಿ ವಿಳಂಬ, ತೀರ್ಮಾನಗಳ ವಿಳಂಬ, ಅದೇ ರೀತಿಯಲ್ಲಿ ನಗರಸಭೆಯಲ್ಲಿ ಮೀಟಿಂಗ್ಗಳು ಇವತ್ತು ಎರಡನೇ ಅವಧಿಯ ಚುನಾವಣೆ ನಡೆದು 6 ತಿಂಗಳಾಯಿತು. 6 ತಿಂಗಳಲ್ಲಿ ಒಂದು ಸಾಮಾನ್ಯ ಸಭೆ ನಡೆದಿದೆ. ಹಾಗಾದರೆ 6 ತಿಂಗಳಲ್ಲಿ ಯಾವ ಕಾಮಗಾರಿಯೂ ಕೂಡ ಈ ನಗರ ಕಾಣುವಂಥ ಅವಶ್ಯಕತೆ ಇಲ್ವಾ? ಆಡಳಿತದ ಅಧ್ಯಕ್ಷರು, ಉಪಾಧ್ಯಕ್ಷರು ಇದಕ್ಕೆ ಉತ್ತರ ಕೊಡಬೇಕು. ಯಾಕೆ 6 ತಿಂಗಳಿಂದ ಒಂದು ಮೀಟಿಂಗನ್ನು ಮಾಡಿಲ್ಲ? ಮೊದಲಾದರೆ 4 ತಿಂಗಳಿಗೆ ಒಂದು ಮೀಟಿಂಗ್ ಆಗ್ತಾ ಇದೆ, ಇದು 6 ತಿಂಗಳಿಗೆ ಮೀಟಿಂಗ್ ಆಗದಿದ್ದಾಗ ನಗರಸಭೆಯಲ್ಲಿ ಏನು ಪ್ರಗತಿ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ? ಇಲ್ಲ, ಇಂತಹ ಎಲ್ಲ ವೈಫಲ್ಯ ಇರೋದರಿಂದ ಕೂಲಂಕುಷವಾಗಿ ತನಿಖೆ ಆಗುವುದು. ಮತ್ತೊಮ್ಮೆ ಮತ್ತೊಮ್ಮೆ ಒಂದು ದಿಢೀರನೆ ಮತ್ತೊಮ್ಮೆ ಲೋಕಾಯುಕ್ತರು ಬಂದು ಮತ್ತೊಮ್ಮೆ ತನಿಖೆ ಮಾಡಿ ಅಧಿಕಾರಿಗಳ ಮೇಲೆ ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗಿಬೇಕು ಹೇಳುವಂತಹ ಬಹಳ ಬಹಳ ಬಲವಾದ ಒತ್ತಾಯ.
ನಿನ್ನೆ ದಿವಸ ಲೋಕಾಯುಕ್ತವರು ಖಂಡಿತ ಮೈಸೂರಿಂದ ಬಂದು ಸರ್ಚ್ ವಾರೆಂಟ್ ತಗೊಂಡು ಇಡೀ ಆಫೀಸಿನ ಏಕಾಏಕಿ ದಾಳಿ ಮಾಡಿದ್ದಾರೆ. ಮಡಿಕೇರಿಯ ಲೋಕಾಯುಕ್ತ DSP ಅವರು ಕೂಡ ರತ್ನಾಕರ್ ಶೆಟ್ಟಿ ಆಗಲಿ ಅವರ ನೇತೃತ್ವದಲ್ಲಿ ಮತ್ತು ವೆಂಕಟೇಶ್ DSP ಅವರ ನೇತೃತ್ವದಲ್ಲಿ ದಾಳಿಯಾಗಿದೆ. ಎಲ್ಲ ಕಡತಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತೊಗೊಂಡಿರ್ತಾರೆ. ಏಕಾಕಿ ನುಗ್ಗಿ ಎಲ್ಲ ಸ್ಟಾಫ್ಸ್ಗಳನ್ನೆಲ್ಲ ಒಂದೇ ಇದರಲ್ಲಿ ಹಾಕಿ ಎಲ್ಲರನ್ನ ವಿಚಾರ. ಖಂಡಿತ ಅದು ತಿಂಗಳಿಗೆಲ್ಲ, ತಿಂಗಳಿಗೆ ಒಂದು ಸಲ ಮಾಡಬೇಕು. ವರ್ಷಕ್ಕೆ 3 ಸಲ ಬಂದು ಲೋಕಾಯುಕ್ತಕ್ಕೆ ಯಾರೋ ಕಂಪ್ಲೇಂಟ್ ಕೊಟ್ಟರೆ ಆಗಲ್ಲ. ಕೆಲವು ಕಡತಗಳೆಲ್ಲ ಯಾವುದೇ ಕಾರಣಕ್ಕೂ ಕೂಡ ಕಡತಗಳೆಲ್ಲ 6 ತಿಂಗಳು, 1 ವರ್ಷ, 2 ವರ್ಷ, ಇನ್ನು ಅವನು ಸತ್ತೋದ್ಮೇಲೆ ಸಿಗ್ತದ ಗೊತ್ತಿಲ್ಲ. ಆ ಫೈಲ್ಗಳು ಎಲ್ಲಿ ಇಡೀ ಬ್ರೋಕರ್ಗಳದ್ದೇ ಅರ್ಧ ಆಟ ಆಗಿದೆ. ದುಡ್ಡಿನ ಏನು ದುಡ್ಡು ಕೊಟ್ಟರೆ ಅವನ ಫೈಲು, ಇಲ್ಲದಿದ್ದರೆ ಅವನ ಫೈಲ್ ಇಲ್ಲ. ದುಡ್ಡಿದ್ದರೆ ಅವನು ಯಾವ ಕಾರಣಕ್ಕೂ ಇಲ್ಲಿ ಫೈಲ್ ತೊಗೊಳಕ್ಕೆ ಹಾಕಿಲ್ಲ. ಯಾಕೆಂದರೆ ನಾನು ಒಬ್ಬ, ನನ್ನ ಮಿಸಸ್ ಕೂಡ ಒಬ್ಬ ಕೌನ್ಸಿಲರು, ನಾನು ಕೂಡ ಸುಮಾರು ಕೆಲಸದಲ್ಲಿ ಬಂದಾಗ ಕೂಡ ನಮಗೂ ಇಷ್ಟು ಇವರು ಆಟಾಡಿಸ್ತಾರೆ. ಕೆಲಸ ವಿಲೇವಾರಿ ತುಂಬ, ಯಾವುದೇ ಕೆಲಸ ಕೂಡ ನಗರಸಭೆಯಲ್ಲಿ ಆಗ್ತಾಯಿಲ್ಲ, ಸತ್ತೋದಂಗಿದೆ. ನಾನು ಆಲ್ರೆಡಿ ಹೇಳಿದ್ದೀನಿ, ಖಂಡಿತ ಕೆಲಸ ಮಾಡಿ, ಕರ್ಮ ನಿಮ್ಮನ್ನು ಬಿಡೋದಿಲ್ಲ, ಕೆಲಸ ಮಾಡ್ಕೊಂಡು ಹೋಗಿ ಅಂತ. ಎಷ್ಟು ಸಲ 4 ವರ್ಷದಲ್ಲಿ ಕೂಡ ನಾನು ಒಬ್ಬ ಸಮಾಜದಲ್ಲಿ ಸಮಾಜ ಸೇವಕನಾಗಿ ನಾನು ಪಬ್ಲಿಕ್ಕಾಗಿ ನಾನು ಇವ್ರಿಗೆ ಹೇಳ್ತಾ ಇದ್ದೀನಿ, ಕೆಲಸ ಮಾಡ್ಕೊಂಡು ಹೋಗಿ, ನಿಮ್ಮನ್ನು ಕರ್ಮ ಬಿಡೋದಿಲ್ಲ. ಪ್ರತಿಯೊಬ್ಬರು 50-60 ವರ್ಷ ಏಜ್ ಆದವರು ಕೂಡ ಬಂದು ಅವರ ಫೈಲು 6 ತಿಂಗಳಾಗಲಿ 1 ವರ್ಷ ಆಗಲಿ ಯಾವ ಕಡತಗಳು ಕೂಡ ಇಲ್ಲಿವರೆಗೆ ಮೂವ್ ಆಗೋದಿಲ್ಲ. ಕಮಿಷನರ್ ಕೂಡ ಅದರ ಬಗ್ಗೆ ಗಮನ ಹರಿಸ್ತಾರೋ ಗೊತ್ತಿಲ್ಲ. ಇನ್ನಾದರೂ ಲೋಕಾಯುಕ್ತರು ಬಂದಿದ್ದಾರೆ, ಇದರ ಬಗ್ಗೆ ಗಮನ ಹರಿಸಬೇಕು ದಯವಿಟ್ಟು. ಪ್ರತಿಯೊಬ್ಬರಿಗೂ ಕೂಡ ಇದರ ಬಗ್ಗೆ ತೊಂದರೆ ಆಗಿದೆ. ಇಡೀ ಜನ ಇಡೀ ಶಾಪ ಹಾಕಿದ್ದಾರೆ. ಆಲ್ಮೋಸ್ಟ್ ಪಾಪ್ಯುಲೇಷನ್ ಬಂದು 45,000 ಜನ ಇರ್ಬೋದು. ಇದರಲ್ಲಿ 35-40 ಜನ ನಗರಸಭೆಗೆ ಶಾಪ ಹಾಕಿದ್ದು ಬಿಟ್ಟರೆ ನಾನು ನೋಡಿದ ಮಟ್ಟಿಗೆ ಇಂಥ ಒಂದು ನಗರಸಭೆ ನಾನು ನೋಡಿರಲಿಕ್ಕಿಲ್ಲ. ನಾನು ಬಂದ ಮೇಲೆ ನನಗೆ ಅನುಭವ, ನನಗೆ ನಗರಸಭೆಯಿಂದ ಕೆಲಸ ಏನು ಅವಶ್ಯ ಏನಿಲ್ಲ. ಅದರ ಪಬ್ಲಿಕ್ಗಳು ಶಾಪ ಹಾಕಿ ಇಡೀ ಶಾಪ ಹಾಕಿ ಹೋಗ್ತಾರೆ. ಇನ್ನೂ ಮುನ್ಸೂಚನೆವಾಗಿ ಮಾಡಿ ಬಂದಿದ್ದಾರೆ. ಇನ್ನು ಮುಂದೆ ಆದರೂ ಕಮಿಷನರ್ ಆಗಲಿ ಎಲ್ಲ ಕೈಗೆತ್ತಿಕೊಂಡು ಪ್ರತಿಯೊಬ್ಬರುಗಳು ಜನರಿಗೆ ತೊಂದರೆ ವಿಶ್ವಾಸಕ್ಕೆ ತಗೊಂಡು ಜನರದ್ದು ಫೈಲ್ಗಳನ್ನ ಇಮಿಡಿಯೇಟ್ ಫಾರಮ್ನ ಬರ್ತ್ಡೇ ಆಗಲಿ ಯಾವುದೇ ಕಡತಗಳಾಗಲಿ ಖಂಡಿತ ಮಾಡಿಕೊಡೋಕ್ಕೆ ಪ್ರಯತ್ನವನ್ನು ಪಡಬೇಕು. ಇನ್ನು ಯಾವುದೇ ಕಷ್ಟಕ್ಕೆ ಜನರಿಗೆ ಒಳಪಡಬಾರ್ದು. ಇಮಿಡಿಯೇಟಾಗಿ ಫೈಲ್ಗಳನ್ನ ಅದು ಮಾಡಲಿಕ್ಕೆ ಪ್ರಯತ್ನ ಪಡಲಿ.
ರಾಜ್ಯದ ಯಾವುದೇ ಸ್ಥಳೀಯ ಸಂಸ್ಥೆಗಳಲ್ಲಿ ಕಂಡುಬಾರದ ಹುಳುಕುಗಳು ಮಡಿಕೇರಿ ನಗರಸಭೆಯಲ್ಲಿ ಲೋಕಾಯುಕ್ತಕ್ಕೆ ಗೋಚರಿಸಿದೆ ಎನ್ನಲಾಗಿದೆ. ಲೋಪದೋಷಗಳ ಬಗ್ಗೆ ಲೋಕಾಯುಕ್ತರು ಸರ್ಕಾರಕ್ಕೆ ವರದಿ ಮಾಡಲಿದ್ದಾರೆ. ಸರ್ಕಾರವು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸುವ ಸಾಧ್ಯತೆ ಇದೆ. ಕಾರ್ಯಾಚರಣೆಯಲ್ಲಿ ಡಿವೈಎಸ್ಪಿಗಳಾದ ದಿನಕರ್ ಶೆಟ್ಟಿ, ಮೈಸೂರಿನ ವೆಂಕಟೇಶ್, ಇನ್ಸ್ಪೆಕ್ಟರ್ ಲೋಕೇಶ್, ವೀಣಾ ನಾಯಕ್, ಗಿರೀಶ್ ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.